ಪಾಕಿಸ್ತಾನದ ಅಧಿಕಾರಿಗಳಿಗೆ ನಿಯತ್ತು ಎಂಬ ಪದದ ಅರ್ಥವೇ ಗೊತ್ತಿಲ್ಲ ಎಂಬುದು ಜಗತ್ತೇ ತಿಳಿದಿರುವ ಸತ್ಯ. ಆದ್ರೆ ಇದು ಕೇವಲ ಹೊರಗಿನವರಿಗೆ ಮಾತ್ರ ಅನ್ವಯಿಸುತ್ತದೆ ಎಂದುಕೊಂಡರೆ ತಮ್ಮ ರಕ್ಷಣೆಗೆ ಪ್ರಾಣದ ಹಂಗನ್ನ ತೊರೆದು ನಿಂತಂತ ಯೋಧರಿಗೂ ಸಹ ಪ್ರಾಮಾಣಿಕವಾಗಿರಲು ಪಾಕ್ನ ಆಡಳಿತಕ್ಕೆ ಸಾಧ್ಯವಿಲ್ಲ ಅಂತ ಮತ್ತೆ ಸಾಬೀತಾಗಿದ್ದು, ಬಲೂಚಿಗಳ ಸೆರೆಯಲ್ಲಿರುವ ವ್ಯಕ್ತಿಗಳು ನಮ್ಮ ಯೋಧರೇ ಅಲ್ಲ ಅಂತ ಹೇಳಿರೋದು ಪಾಕಿಸ್ತಾನದ ಅಧಿಕಾರಿಗಳ ದ್ವಂದ್ವ ಮುಖಕ್ಕೆ ಉದಾಹರಣೆಯಂತಿದೆ. ಪಾಕಿಸ್ತಾನದ ಅತ್ಯಂತ ವಿವಾದಿತ ಪ್ರದೇಶವಾಗಿರುವ Balochistan ಪ್ರಾಂತ್ಯದಲ್ಲಿ ಇತ್ತೀಚೆಗೆ Baloch Liberation Army ಹಾಗೂ ಪಾಕಿಸ್ತಾನದ ನಡುವೆ ಸಂಘರ್ಷ ತಾರಕಕ್ಕೇರಿತು. ಇದರಲ್ಲಿ ಪಾಕಿಸ್ತಾನದ 7 ಸೈನಿಕರನ್ನ ಬಲೂಚಿಗಳು ಸೆರೆ ಹಿಡಿದಿದ್ದು, ಇವರನ್ನು ಬಿಡಿಸಿಕೊಳ್ಳಲು ಫೆಬ್ರವರಿ 22ರ ಡೆಡ್ ಲೈನ್ ನೀಡಿದೆ. ಆದರೆ ಪಾಕಿಸ್ತಾನದ ಅಧಿಕಾರಿಗಳು ಮತ್ತೆ ತಮ್ಮ ನರಿ ಬುದ್ಧಿ ತೋರಿಸಿದ್ದು, ನಮ್ಮ ಸೇನೆಯ ಯಾವೊಬ್ಬ ಯೋಧನು ಸಹ ಬಲೂಚ್ ಕೈಯಲ್ಲಿ ಸಿಕ್ಕಿಲ್ಲ, ಅಲ್ಲದೆ ಅವರು 7 ಮಂದಿ ಸೈನಿಕರನ್ನ ಸೆರೆ ಹಿಡಿದಿದ್ದೇವೆ ಅಂತ ಹೇಳೋ ವ್ಯಕ್ತಿಗಳು ನಮ್ಮ ಪಾಕಿಸ್ತಾನದ ಯೋಧರೇ ಅಲ್ಲ ಅಂತ ತಮ್ಮವರನ್ನೇ ತಿರಸ್ಕರಿಸಿದೆ. ಈ ಹಿನ್ನೆಲೆ ತಮ್ಮವರನ್ನೇ ತಿರಸ್ಕರಿಸಿದ ಪಾಕ್ ಬಂಡವಾಳವನ್ನ ಬಯಲು ಮಾಡಿದ ಬಲೂಚಿಗಳು ಪಾಕಿಸ್ತಾನದ ಯೋಧರು ತಮ್ಮ ಸೇನಾ ಐಡಿ ಕಾರ್ಡ್ಗಳನ್ನ ತೋರಿಸಿ ಅಂಗಲಾಚುತ್ತಿರುವ ವಿಡಿಯೋವನ್ನ ರಿಲೀಸ್ ಮಾಡಿದೆ. ಇದರಲ್ಲಿ ಪಾಕಿಸ್ತಾನ ನಮ್ಮನ್ನು ತಿರಸ್ಕರಿಸುವುದಾದರೆ ಸೈನ್ಯಕ್ಕೇಕೆ ಸೇರಿಕೊಂಡಿರಿ ಅಂತ ದಯನೀಯವಾಗಿ ಯೋಧರು ಕೇಳ್ತಿದ್ದಾರೆ.
Karnataka TV Leader Awards 2025 Best MLA nomination Bengaluru ವಿಭಾಗ: ಎಸ್ಆರ್ ವಿಶ್ವನಾಥ್, ಯಲಹಂಕ ಕ್ಷೇತ್ರ; ಪ್ರಿಯಾ ಕೃಷ್ಣ, ಗೋವಿಂದರಾಜನಗರ ಕ್ಷೇತ್ರ; ಎಚ್ಸಿ ಬಾಲಕೃಷ್ಣ, ಮಾಗಡಿ ಕ್ಷೇತ್ರ; ಸತೀಶ್ ರೆಡ್ಡಿ, ಬೊಮ್ಮನಹಳ್ಳಿ ಕ್ಷೇತ್ರ; ಉದಯ್ ಬಿ ಗರುಡಾಚಾರ್, ಚಿಕ್ಕಪೇಟೆ ಕ್ಷೇತ್ರ; ಎಸ್ ರಘು, ಸಿವಿ ರಾಮನ್ ನಗರ ಕ್ಷೇತ್ರ; ರಿಜ್ವಾನ್ ಅರ್ಷದ್, ಶಿವಾಜಿನಗರ ಕ್ಷೇತ್ರ; ಎನ್ಎ ಹ್ಯಾರಿಸ್, ಶಾಂತಿನಗರ ಕ್ಷೇತ್ರ; ಶರತ್ ಬಚ್ಚೇಗೌಡ, ಹೊಸಕೋಟೆ ಕ್ಷೇತ್ರ; ಧೀರಜ್ ಮುನಿರಾಜು, ದೊಡ್ಡಬಳ್ಳಾಪುರ ಕ್ಷೇತ್ರ; ಎನ್ ಶ್ರೀನಿವಾಸಯ್ಯ, ನೆಲಮಂಗಲ ಕ್ಷೇತ್ರ; ಎಂ ಕೃಷ್ಣಪ್ಪ, ಬೆಂಗಳೂರು ದಕ್ಷಿಣ ಕ್ಷೇತ್ರ. Karnataka TV WhatsApp channel ಮೂಲಕ ವೋಟ್ ಮಾಡಿ ಹಾಗೂ ಇವರಲ್ಲಿ ಬೆಸ್ಟ್ ಎಂಎಲ್ಎ ಯಾರು ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.